ಮಾಜಿ ಶಾಸಕ ಅನ್ನದಾನಿ ತಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಮಂಡ್ಯ ಜಿಲ್ಲೆಯ ಹೆಮ್ಮೆಯ ಪ್ರತೀಕವಾಗಿರುವ ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸುವುದಾಗಿ ಹೇಳಿಕೆ ನೀಡಿದ್ದಾರೆ. ತಮ್ಮ ಸ್ವಾರ್ಥಕ್ಕಾಗಿ ಅಗ್ಗದ ಪ್ರಚಾರ ಬಿಡಿ, ಒಳ್ಳೆಯ ಕೆಲಸಗಳಿಗೆ ಸಲಹೆ ಸಹಕಾರ ನೀಡಿ ಸ್ವೀಕರಿಸ್ತೇವೆ, ಅದನ್ನ ಬಿಟ್ಟು ಈ ರೀತಿಯ ಉದ್ದಟತನ ಪ್ರದರ್ಶನ ಬೇಡ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್ ತಿರುಗೇಟನ್ನ ನೀಡಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಹಲವು ವರ್ಷಗಳಿಂದ ಬರದ ಹಿನ್ನೆಲೆಯಲ್ಲಿ ಗಗನಚುಕ್ಕಿ ಜಲಪಾತೋತ್ಸವ ಆಚರಣೆ ಮಾಡುವುದಕ್ಕೆ ಸಾಧ್ಯವಾಗಿರಲಿಲ್ಲ. ವರುಣನ ಅವಕೃಪೆಯಿಂದ ಕೆಆರ್ಎಸ್ ಜಲಾಶಯ ತುಂಬಿದ್ದು, ಈ ಹಿನ್ನೆಲೆಯಲ್ಲಿ ಗಗನಚುಕ್ಕಿ ಜಲಪಾತೋತ್ಸವ ನಮ್ಮ ಹೆಮ್ಮೆ, ಇದಕ್ಕೆ ಅಡ್ಡಿಪಡಿಸುವುದಾಗಿ ಹೇಳಿರುವ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಹೇಳಿಕೆಯನ್ನ ನಾನು ತೀವ್ರವಾಗಿ ಖಂಡಿಸುವುದಾಗಿ ಹೇಳಿದರು. ಶಾಸಕ ನರೇಂದ್ರ ಸ್ವಾಮಿ ನೇತೃತ್ವದಲ್ಲಿ ಜಲಪಾತೋತ್ಸವಕ್ಕೆ ಸಿದ್ಧತೆ ನಡೆಸ್ತಾ ಇರುವಂತಹ ವೇಳೆ ಜನರಿಂದ ತಿರಸ್ಕೃತಗೊಂಡಿರುವಂತಹ ಮಾಜಿ ಶಾಸಕರೊಬ್ಬರು ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸಿ ಮುಖ್ಯಮಂತ್ರಿಗಳಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವುದಾಗಿ ಹೇಳಿದ್ದಾರೆ. ಇದು ನಿಮಗೆ ಶೋಭೆ ತರೋದಿಲ್ಲ ಅಂತ ಹರಿಹಾಯ್ದರು. ನಾಡಿನ ಜನತೆ ಗಗನಚುಕ್ಕಿ ಜಲಪಾತೋತ್ಸವವನ್ನ ಕಣ್ತುಂಬಿಕೊಳ್ಳಲು ಆಗಮಿಸ್ತಾರೆ. ಬಿಟ್ಟಿ ಪ್ರಚಾರಕ್ಕೆ ಇಂಥ ಅಸೂಯೆ ಹೇಳಿಕೆಗಳನ್ನ ಬಿಡಿ. ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸೋದ್ರಿಂದ ತಮ್ಮ ಜನಪ್ರಿಯತೆ ಹೆಚ್ಚಾಗತ್ತೆ ಅಂತ ತಿಳಿದುಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ ಅಂತ ಲೇವಡಿ ಮಾಡಿದ್ರು.
ಮಾಜಿ ಶಾಸಕರು ನಾವು ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸ್ತೀವಿ ಅಂತಕ್ಕಂಥ ಒಂದು ಚರ್ಚೆಯನ್ನು ಹುಟ್ಟಾಕಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ಮಳವಳ್ಳಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಮಾಜಿ ಶಾಸಕರ ಈ ರೀತಿಯ ಜನವಿರೋಧಿ ಮತ್ತು ಆ ವ್ಯಾಪ್ತಿಯ ಒಂದು ಕಾರ್ಯಕ್ರಮದ ಒಂದು ಸಹಕಾರ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ನಿಮ್ಮ ಸಲಹೆಯ ಸಹಕಾರವನ್ನು ನೀಡಿ ಅಂತಕ್ಕಂಥ ಒಂದು ಮನವಿಯನ್ನು ನಾವು ಈಗಾಗಲೇ ಮಾಡಿದ್ರೂ ಕೂಡ ನಿರಂತರವಾಗಿ ವೈಯಕ್ತಿಕ ಹಿತಾಸಕ್ತಿಯೇ ನಮಗೆ ಮುಖ್ಯ, ಜನತೆಯ ಅಭಿವೃದ್ಧಿ ಜನತೆಯ ಸಮೃದ್ಧಿಗಿನ್ನ ನಮಗೆ ವೈಯಕ್ತಿಕ ಹಿತಾಸಕ್ತಿಯ ಮುಖ್ಯ ಅಂತಕ್ಕಂಥ ಉದ್ದೇಶದಿಂದ ಈ ರೀತಿಯ ಒಂದು ಅಡ್ಡಿಪಡಿಸ್ತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಗೆ, ಆ ತಾಲೂಕಿನ ಜನತೆಗೆ ಅವರು ಹೇಳಿದ್ದಾರೆ. ಇದನ್ನು ನಾವು ಕಡಾಖಂಡಿತವಾಗಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಮತ್ತು ಎಲ್ಲ ಈ ಒಂದು ಸಡಗರ ಸಂಭ್ರಮದ ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸ್ತಾ ಇರ್ತಕ್ಕಂಥವ್ರನ್ನ ನಾವು ಖಂಡಿಸ್ತಾ ಇದ್ದೀವಿ. ಎಲ್ಲ ಜನತೆ ಈ ವಿಚಾರದಲ್ಲಿ ಭಾಳ ಒಂದು ಅತ್ಯುತ್ತಮವಾದ ಒಂದು ಸಂದರ್ಭವನ್ನು, ಅವಕಾಶವನ್ನು ನಿರ್ಮಾಣ ಮಾಡ್ಕೊಂಡು ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತೇ ಕೊಡಬೇಕು ರಾಜ್ಯಕ್ಕೆ ಅನ್ನುವಂಥ ಸಂದರ್ಭದಲ್ಲಿದ್ದಾಗ ಈ ರೀತಿ ವೈಯಕ್ತಿಕ ಹಿತಾಸಕ್ತಿಯನ್ನು ಹೊರತುಪಡಿಸಿ ದಯಮಾಡಿ ಜಿಲ್ಲೆಯ ಈ ಒಂದು ಸಂಭ್ರಮದ ಒಂದು ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ಳಿ. ಈ ರೀತಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಅಡ್ಡಿಪಡಿಸೋದ್ರ ಮೂಲಕ ತಮ್ಮ ಒಂದು ಒಂದು ಜನಪ್ರಿಯತೆಯನ್ನು ಮತ್ತು ಅಸೂಯೆಯನ್ನು ಹೆಚ್ಚಿಸ್ಕೋಬೇಕು ಅನ್ನುವಂಥ ನಿಮ್ಮ ಮನೋಭಾವವನ್ನು ಕೈಬಿಡಿ ಅನ್ನುವಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಯ ಪರವಾಗಿ ಮಾಜಿ ಶಾಸಕರೇ ನಾನು ಈ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೀನಿ.
ಕಡೆ ಭಾಗಕ್ಕೆ ನೀರು ಹರಿಸಿಲ್ಲ, ಕೆರೆ ಕಟ್ಟೆಗಳನ್ನ ತುಂಬಿಸಿಲ್ಲ ಅಂತ ಹೇಳ್ತಾ ಇರುವ ಮಾಜಿ ಶಾಸಕರು ಇಷ್ಟು ದಿನ ಏನ್ ಮಾಡ್ತಾ ಇದ್ರು? ಜಲಪಾತೋತ್ಸವಕ್ಕೆ ಸಿದ್ಧತೆ ನಡೆಸುವಾಗ ಜ್ಞಾನೋದಯವಾಯಿತೆ ಅಂತ ಪ್ರಶ್ನಿಸಿದ್ರು. ಕಡೆ ಭಾಗಕ್ಕೆ ನೀರು ಹರಿಸ್ತಾ ಇಲ್ಲ ಅಂತ ಖುದ್ದು ಶಾಸಕ ನರೇಂದ್ರ ಸ್ವಾಮಿ ಅವರೇ ಜಿಲ್ಲಾ ಪಂಚಾಯತ್ನಲ್ಲಿ ನೀರಾವರಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರೈತರ ಹಿತ ಕಾಯಲು ರಾಜ್ಯ ಸರ್ಕಾರ ಸದಾ ಸಿದ್ಧವಿದೆ ಅಂತ ಹೇಳಿದರು. ಈಗಾಗಲೇ ಕಳೆದೊಂದು ತಿಂಗಳಿನಿಂದ ನಿರಂತರವಾಗಿ ನಾಲೆಗಳಿಗೆ ನೀರನ್ನು ಹರಿಸಲಾಗ್ತಾ ಇದೆ, ಕೆರೆ ಕಟ್ಟೆಗಳನ್ನ ತುಂಬಿಸಲಾಗ್ತಾ ಇದೆ. ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಕೈಯಲ್ಲಿ ಹೇಳಿಸಿಕೊಂಡು ಮಾಡುವ ಪ್ರಮೇಯ ಬಂದಿಲ್ಲ. ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿಗೆ ಯಾವ ನೈತಿಕತೆ ಇದೆ ಅಂತ ಹರಿಹಾಯ್ದರು. ವಿಸಿ ನಾಲೆ ಅಚ್ಚುಕಟ್ಟು ಪ್ರದೇಶದಲ್ಲಿ ನಾಲಾ ಆಧುನೀಕರಣ ನಡೀತಾ ಇದೆ. ಸಂಪೂರ್ಣ ಕಾಮಗಾರಿಗೆ ಡಿಸೆಂಬರ್ವರೆಗೆ ಕಾಲಾವಕಾಶ ಬೇಕು. ರೈತರಿಗೆ ತೊಂದರೆ ಆಗಬಾರ್ದು ಅಂತ ನಾಲೆಗಳಿಗೆ ನೀರನ್ನು ಹರಿಸಲಾಗ್ತಾ ಇದೆ. ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಎಂದರು.
ಜೊತೆಗೆ ತಮಗೆಲ್ಲರಿಗೂ ಗೊತ್ತಿದೆ, ನೀರಾವರಿ ಸಂಬಂಧಪಟ್ಟಂಗೆ ಮತ್ತು ನೀರನ್ನ ನಮ್ಮ ಕಡೆ ಭಾಗಕ್ಕೆ ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ತಮಗೆಲ್ರಿಗೂ ಮಾಹಿತಿ ಇದೆ. ಈ ಒಂದು ಆಧುನೀಕರಣ ಆದ ನಂತರ ಕಳೆದ ಕೆಲವು ವರ್ಷಗಳ ಹಿಂದೆ ಏನಿತ್ತೋ ಆ ನೀರಿನ ಹರಿವು ಕ ಹೆಚ್ಚು ಈ ಬಾರಿ ಆಗಿ ತಲುಪ್ತಾ ಇದೆ. ಮಳೆ ಸಮೃದ್ಧವಾಗಿದೆ. ಮಳೆಯಿಂದ ಕೂಡ ಜನ ಒಂದು ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ. ನೀರನ್ನು ಕೂಡ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ನಾಯಕರು ನಾಲೆ ಮೇಲೇ ಮಳವಳ್ಳಿಯಿಂದ ಕೆ ಆರ್ ಎಸ್ವರೆಗೂ ಕೆಲವು ದಿನಗಳ ಹಿಂದೆ ತಮ್ಮ ಒಂದು ಎಲ್ಲ ತಮ್ಮ ಇಲಾಖಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ರೀತಿ ಆಗಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದಾರೆ. ಅದನ್ನು ಈ ಮಾಜಿ ಶಾಸಕರಿಂದ ಹೇಳಿಸ್ಕೊಂಡು ನಮ್ಮ ನಾಯಕರು ಮಾಡಿಲ್ಲ. ಜನತೆಯ ಪರವಾಗಿ, ರೈತರ ಪರವಾಗಿ, ಕೃಷಿ ಕಾರ್ಯಗಳಿಗೆ ಕುಂಠಿತ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಅಲ್ಲಿಯ ಜನತೆಯ ಮನವಿ ಜೊತೆಗೆ ಅವ್ರ ಬದ್ಧತೆ, ನೀರಾವರಿ ವಿಚಾರದಲ್ಲಾಗ್ಬೋದು, ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲ ವಿಚಾರದಲ್ಲಾಗ್ಬೋದು, ಆ ವಿಚಾರದಲ್ಲಿ ನರೇಂದ್ರ ಸ್ವಾಮಿ ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದನ್ನ ಯಾವುದೇ ರೀತಿಯ ನೈತಿಕ ಹಕ್ಕಿಲ್ಲ. ನಿಮಗೆ ಜನತೆ ಕೊಟ್ಟಂಥ ಅವಕಾಶದಲ್ಲಿ ಎಷ್ಟೆಲ್ಲ ಹಗರಣಗಳು ಹೊರಗಡೆ ಬರ್ತಾ ಇದ್ದಾವೆ ಅಂತಂದ್ರೆ, ಆ ಕಂದಾಯ ಇಲಾಖೆಯಲ್ಲಿ ಬರ್ತಾ ಇರ್ತಕ್ಕಂಥ ಹಗರಣಗಳೆಲ್ಲ ನೋಡಿದ್ರೆ ಬಹುಶಃ ಇವರು ಸಂಪೂರ್ಣವಾಗಿ ತಮ್ಮ ಐದು ವರ್ಷಗಳ ಅವಧಿನಲ್ಲಿ ತಮ್ಮ ಸ್ವಾರ್ಥಕ್ಕೆ ವಿನಿಯೋಗಿಸಿದ್ರೆ ಹೊರತು ಜನಪರವಾದ ಕಾರ್ಯಕ್ರಮಕ್ಕಾಗಲಿ ಜನ ಕಲ್ಯಾಣ ಕಾರ್ಯಕ್ರಮವಾಗಲಿ ಉಪಯೋಗಿಸಿಲ್ಲ ಅಂತಕ್ಕಂಥದ್ದನ್ನು ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಇನ್ನು ಮುಂದಾದರೂ ಈ ರೀತಿಯ ಅಗ್ಗದ ಪ್ರಚಾರವನ್ನು ಬಿಟ್ಟು ಈ ರೀತಿಯ ಅಗ್ಗದ ಪ್ರಚಾರವನ್ನು ಬಿಟ್ಟು ನಮಗೆ ಸಲಹೆ ಸಹಕಾರವನ್ನು ಕೊಡಿ.
ಸುದ್ದಿಗೋಷ್ಠಿಯಲ್ಲಿ ಮುಡಾ ಅಧ್ಯಕ್ಷ ನಹೀಂ, ನಗರಸಭೆ ಸದಸ್ಯ ಶ್ರೀಧರ್, ಕಾಂಗ್ರೆಸ್ ವಕ್ತಾರ ಸಿಎಂ ದ್ಯಾವಪ್ಪ, ಜಿಲ್ಲಾ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ವಿಜಯ್ ಕುಮಾರ್ ಹಾಗೂ ಚಂದಗಾಲು ಎಚ್ಪಿ ವಿಜಯ್ ಕುಮಾರ್ ಉಪಸ್ಥಿತರಿದ್ದರು.